ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಈ ತೊಂಡೆಕಾಯಿ ಬಗ್ಗೆ ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾದ ತೊಂಡೆಕಾಯಿ ಮಾಡೋದು ಹೇಗೆ ಅಂತೂ ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಅಲ್ಲದೆ ಇದು ಎಷ್ಟು ಆರೋಗ್ಯಕ್ಕೆ ಉಪಯೋಗ ಇದೆ ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ಮತ್ತು ಇದು ಬಂದ್ಬಿಟ್ಟು ಹೆಚ್ಚಾಗಿ ಫೈಬರ್ ಇರೋದ್ರಿಂದ ಮತ್ತು ಐರನ್ ಕಂಟೆಂಟ್ ಇದೆ, ಮತ್ತು vitamin A, vitamin C content ಇದೆ. ಇದರಿಂದ ಎಷ್ಟು ಹೆಲ್ಪ್ ಆಗಿದೆ ಎಂದು ಇವತ್ತು ನಾವು ಇದ್ರ ಬಗ್ಗೆ ತಿಳಿಯೋಣ, ಬನ್ನಿ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ತೊಂಡೆಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ನೆನೆಸಿ ಮತ್ತು ಅದನ್ನು ಚೆನ್ನಾಗಿ ತೊಳಿಬೇಕು. ಈ ಥರ ಒಂದು ಜಿಡ್ಡು ಜಿಡ್ಡಾಗಿರ್ತದೆ, ಕಪ್ಪು ಕಪ್ಪಾಗಿರ್ತದೆ, ಅದೆಲ್ಲ ತೆಗಿಬೇಕು. ಚೆನ್ನಾಗಿ ತೆಗೆದು ಚೆನ್ನಾಗಿ ವಾಶ್ ಮಾಡಬೇಕು, ಅದನ್ನು ಚೆನ್ನಾಗಿ ತೊಳಿಬೇಕು. ಇಲ್ಲಾಂದರೆ ಅದರಲ್ಲಿರೋ ಅಂಟಂಟು ನಮಗೆ ಬಾಯಿಗೆ ಸಿಗುತ್ತೆ. ಸೊ ಹಂಗಾಗಿ ಇದನ್ನು ಚೆನ್ನಾಗಿ ತೊಳಿಬೇಕು. ನಂತರ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬೇರೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು, ಒಂದು ಇದರಲ್ಲಿ ಹಾಕ್ಕೊಂಡು ಅದನ್ನು ರನ್ನಿಂಗ್ ವಾಟ್ರ್ ಈ ಥರ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ನಂತರ ಅದನ್ನು ಒರೆಸಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಕೋಬೇಕು. ಉದ್ದ ಉದ್ದದಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಕೆಂಪಗಿರೋದು ಹೆಚ್ಚಾಗಿ ಯೂಸ್ ಮಾಡಬಾರ್ದು, ಯಾಕಂದರೆ ಅದು ಹುಳಿ ಹುಳಿ ಟೇಸ್ಟ್ ಬರ್ತದೆ. ಸೊ ಹಂಗಾಗಿ ನಾವು ಹೆಚ್ಚಾಗಿ ಈ ರೀತಿಯಲ್ಲಿ ಇರೋದನ್ನು ಕಟ್ ಮಾಡಿಕೊಂಡ್ರೆ ನಮಗೆ ಒಳ್ಳೆ ಇದು ಟೇಸ್ಟ್ ಇರೋಲ್ಲ. ಈ ರೀತಿಯಲ್ಲಿ ಇರೋದನ್ನು ನಾವು ಕಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ಒಳ್ಳೆ ಇವಾಗಲೇ ತಿನ್ಬೇಕು ಅನ್ಸೋ ಒಂದು ಟೇಸ್ಟ್ ಇರ್ತದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು ಉದ್ದ ಉದ್ದದಾಗಿ. ಯಾಕಂದರೆ ಅದು ಬೇಯಬೇಕು, ಅದಕ್ಕೆ ದಪ್ಪ ದಪ್ಪ ಕೊಯ್ಕೋಬಾರ್ದು, ಸಣ್ಣ ಸಣ್ಣದಾಗಿ ಉದ್ದ ಉದ್ದ ಕೊಯ್ಕೋಬೇಕು. ಸೊ ಹಂಗಾಗಿ ಇದನ್ನು ನೋಡೋಣ ಬನ್ನಿ. ಇವಾಗ ಒಂದು ಚಿಕ್ಕ ಬಾಣಲೆಯನ್ನು ನಾನು ಇಟ್ಟಿದ್ದೀನಿ ನೋಡಿ, ಒಂದು ಬಾಣಲೆ ಅಷ್ಟೇ, ಚಿಕ್ಕ ಬಾಣಲೆ ಇಟ್ಟು ಅದರಲ್ಲಿ ಒಂದು ತುಂಬ ಏನು ಬೇಡ ಎಣ್ಣೆ, ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಅದಕ್ಕೆ ಎಷ್ಟು ಎಣ್ಣೆ ಅಂತ ನಾನು ಹೇಳ್ತೀನಿ. ಒಂದು 3 ಸ್ಪೂನಷ್ಟು ಎಣ್ಣೆ, 1 2 3, 3 ಸ್ಪೂನಷ್ಟು ಎಣ್ಣೆ ಹಾಕಬೇಕು. ನಂತರ ತುಂಬ ಅದಕ್ಕೆ ಇವಾಗ ಏನು ಈರುಳ್ಳಿ ಬೆಳ್ಳುಳ್ಳಿ ಏನು ಬೇಡ, ಸಿಂಪಲಾಗಿ ಉದ್ದಿನಬೇಳೆ 1 ಸ್ಪೂನ್ ಹಾಕಬೇಕು ಅಷ್ಟೇ. ನೋಡಿ, ಉದ್ದಿನಬೇಳೆ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಹುರಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಅದನ್ನು ನಾವು ತಿರುಗಿಸ್ಬೇಕು. ತಿರುಗಿಸಿ ಕಲಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ನೋಡಿ ಆ ಥರ ಅದನ್ನು ಮಾಡಿದ ಮೇಲೆ ಅದು ಒಂದು ಚೂರು ಕೆಂಪು ಬಣ್ಣಕ್ಕೆ ಬರ್ತದೆ. ನೋಡಿ ಇವಾಗ ಬಂದಿದೆ. ಈಗ ಈ ಕೊಯ್ದಿಟ್ಟಿರುವಂಥ ತೊಂಡೆಕಾಯಿಯನ್ನು ನಾವು ಅದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಅದಕ್ಕೆ ಏನೇನು ಬೇಕು ಅದೆಲ್ಲ ನಾನು ಇವಾಗ ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನಾನು ಹಾಕಿದ್ದೀನಿ ಇವಾಗ. ಮತ್ತು ಅದಕ್ಕೆ ಏನು ತುಂಬ ಏನು ಬೇಡ, ನಾನು ಈರುಳ್ಳಿ ಏನೂ ಹಾಕಿಲ್ಲ ಇಲ್ಲಿ, ಬರೀ ತೊಂಡೆಕಾಯಿ ಮಾತ್ರ ಹಾಕಿದ್ದೀನಿ. ಅದಕ್ಕೊಂದು ಸ್ಪೂನು ಅರಿಶಿನ, ಅರಿಶಿನ ಹಾಕಿದ್ದೀನಿ. ನಂತರ ಒಂದು ಸ್ಪೂನಷ್ಟು ಈಗ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತಾರಲ್ಲ ಅದು, ಮತ್ತು ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂನು ಅಷ್ಟೇ, ತುಂಬ ಏನು ಬೇಡ, ಒಂದು ಸ್ಪೂನ್ ಹಾಕಿದರೆ ಸಾಕು. ನಂತರ ಅದನ್ನು ಚೆನ್ನಾಗಿ ಕಲಿಸ್ಕೊಡ್ಬೇಕು ಒಂದು ಸರಿ. ನೋಡಿ, ಆ ರೀತಿಯಲ್ಲಿ ಕಲಿಸ್ಕೊಡ್ಬೇಕು, ಚೆನ್ನಾಗಿ ಕಲಿಸ್ಕೊಡ್ಬೇಕು. ಒಂದು 2-3 ಸರಿ ಅಷ್ಟು ಚೆನ್ನಾಗಿ ಕಲಿಸ್ಕೊಡ್ಬೇಕು. ಯಾಕಂದರೆ ಅದರಲ್ಲಿ ನಾವು ಹೆಚ್ಚಾಗಿ ಬೇಡ, ಒಂಚೂರು ಒಂದು ಸ್ವಲ್ಪ ನೀರು ಹಾಕಬೇಕು ನೋಡಿ ಅಷ್ಟು. ಅದು ತೇಲುವಷ್ಟು ನೀರು ಬೇಕಾಗಿಲ್ಲ, ಒಂಚೂರು ನೀರು ಹಾಕಿದರೆ ಸಾಕು. ಹಾಗೆ ಅದು ಏನು ಅದು ಮೇಲೆ ಬಂದಿರುವಂಗಿಲ್ಲ. ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಒಂದು ಸರಿ ತಿರುಗಿಸ್ಕೊಡ್ಬೇಕು. ಚೆನ್ನಾಗಿ ತಿರುಗಿಸ್ಕೊಟ್ಬಿಟ್ಟು ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ಲ, ಅದರಿಂದ ಚೆನ್ನಾಗಿ ಕಲಿಸ್ಬೇಕು. ಅದನ್ನು ಚೆನ್ನಾಗಿ ತಿರುಗಿಸಿ ನಂತರ ಅದನ್ನು ಏನು ಮಾಡಬೇಕು ನಾವು, ಅದಕ್ಕೆ ಒಂದು ಮುಚ್ಚಳ ಹಾಕಿ ಈ ರೀತಿಯಲ್ಲಿ ಮುಚ್ಚಬೇಕು ನಾವು. ಮುಚ್ಚಿಬಿಟ್ಟು ಎವ್ರಿ 5-5 ಮಿನಿಟ್ಸ್ಗೆ 5-5 ನಿಮಿಷಕ್ಕೂ ತೆಗೆದು ನೋಡಬೇಕು. ಯಾಕಂದರೆ ಇಲ್ಲದೆ ತಲೆ ಹಿಡಿದುಕೊಳ್ಬಿಡ್ತದೆ, ಕಪ್ಪಗಾಗ್ಬಿಡ್ತದೆ. ಯಾಕಂದರೆ ನಾವು ನೀರಿಲ್ಲಿ ತುಂಬ ಹಾಕಿಲ್ಲ, ಆದ್ದರಿಂದ ಸ್ವಲ್ಪ ಹೀಗೆ ಎವ್ರಿ 5 ಮಿನಿಟ್ಸ್ಗೆ ನಾವು ತೆಗೆದು ತೆಗೆದು ನೋಡಿ ಸ್ವಲ್ಪ ಕಲಸಿಡಬೇಕು. ತುಂಬ ಜೋರು ಜೋರಿಗೆ ಮಾಡಬಾರ್ದು, ಒಡೆದೋಗುತ್ತೆ. ಸೊ ಹಂಗಾಗಿ ಕಲಸಿಡ್ಬೇಕು. ನೋಡಿ ಈಗ ಬೆಂದಿದೆ ನೋಡಿ, ಆ ರೀತಿ ನೋಡ್ಕೋಬೇಕು, ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೊಳ್ಬೇಕು. ಈ ರೀತಿ ಮಾಡ್ತಾ ಇರಬೇಕು. ನಂತರ ತೆಗೆದು ನೋಡಬೇಕು. ಇವಾಗ ಒಂದು ರೀತಿ ನೋಡಿದ್ರೆ ಬೆಂದಿದೆ ಅನಿಸುತ್ತೆ. ಸೊ ಇವಾಗ ನಾವು ಅದನ್ನು ನೋಡಿಕೊಂಡು ಒಂದು ಸರಿ ತಿರುಗಿಸ್ಬಿಟ್ಟು ನೋಡೋಣ. ಇವಾಗ ಒಂದು ಬೆಂದಿದೆಯಾ ಇಲ್ವ ಅಂತ ನೋಡೋದಕ್ಕೋಸ್ಕರ ನಾನು ತಿರುಗಿಸ್ತಾ ಇದ್ದೀನಿ. ಈ ರೀತಿ ನಾವು ಕಲಿಸ್ಬಿಟ್ಟು ಚೆನ್ನಾಗಿ ಒಂದು ಬೆಂದಿದೆಯಾ ಇಲ್ವ ಅಂತ ನೋಡಬೇಕು. ಈ ರೀತಿ ನೋಡಿ ಬೆಂದಿದೆ, ನೋಡಿದ್ರಾ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿದ್ರಾ. ನಂತರ ಇನ್ನೊಂದು ಪಾತ್ರೆಯಲ್ಲಿ ಒಂದು ಚಿಕ್ಕ ಬಾಣಲಿಯಲ್ಲಿ 3 ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ, ವೈಟ್ ಎಳ್ಳು ತೊಗೊಂಡಿದ್ದೀನಿ. ಯಾಕೆ ತೊಗೊಂಡಿದ್ದೀನಿ ಅಂದರೆ ವೈಟ್ ಎಳ್ಳು, ಎಳ್ಳಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಮ್ ಇರ್ತದೆ. ಸೊ ಹಂಗಾಗಿ ತೊಗೊಂಡು ನೋಡಿ ಈ ರೀತಿ ಚಿಟಪಟೆ ಅನ್ನೋ ಅಷ್ಟು ತನಕ ಹುರ್ಕೊಳ್ಬೇಕು. ನಂತರ ಅದನ್ನು ಒಂದು ಬೇರೆ ಒಂದು ತಟ್ಟೆಯಲ್ಲಿ ಹಾಕೋಬೇಕು. ತಟ್ಟೆಯಲ್ಲಿ ಹಾಕ್ಕೊಂಡು ಆರಿಸ್ಕೋಬೇಕು. ಸ್ವಲ್ಪ ಆರಿಸಿದ ಮೇಲೆ ಈ ಥರ ಈ ಜಾರಲ್ಲಿ ಹಾಕಿ ಒಂದು ತೀರುವಷ್ಟು ತಿರ್ಕೋಬೇಕು. ತುಂಬ ಏನು ಬೇಕಾಗಿಲ್ಲ, ತುಂಬ ನುಣ್ಣಗೆ ಮಾಡೋದು ಆ ಥರ ಅವಶ್ಯ ಇಲ್ಲ. ಸುಮ್ಮನೆ ಒಂದು ಜಸ್ಟ್ ಒಂದು ಸ್ವಲ್ಪ ಈಗ ತೋರಿಸ್ತೀನಿ ನೋಡಿ ನಿಮಗೆ ನಾನು ಹೆಂಗೆ ಹೊಡ್ಕೊಂಡಿದ್ದೀನಿ ಅಂತ. ಅರ್ಧ ಅರ್ಧ ಎಳ್ಳಿರ್ತದೆ, ಆ ರೀತಿಯಲ್ಲಿ ನಾವು ಒಡ್ಕೋಬೇಕು. ಅದನ್ನು ಒಡ್ಕೊಂಡಿದ್ದಾದಮೇಲೆ ಅದನ್ನು ನಾವು ನೋಡಿ ಆ ರೀತಿ ಒಡ್ಕೋಬೇಕು ನಾವು. ನೋಡಿ ಎಳ್ಳೆಲ್ಲಾಗಿದೆ ನೋಡಿ, ಹೆಂಗಿದೆ ನೋಡಿದ್ರಾ. ಸೊ ಅದನ್ನು ಅದ್ರ ಮೇಲೆ ಉದುರಿಸ್ಕೋಬೇಕು. ಹೆಚ್ಚಾಗಿ ಅದ್ರ ಮೇಲೆ ಉದುರಿಸ್ಕೋಬೇಕು. ಎಲ್ಲ ನಾವು ಎಷ್ಟೆಲ್ಲ ಯೂಸ್ ಮಾಡಿದ್ರಿ ಅಷ್ಟು ನಾವು ಅದ್ರ ಮೇಲೆ ಉದುರಿಸ್ಕೋಬೇಕು. ಉದುರಿಸ್ಕೊಂಡ್ಮೇಲೆ ಚೆನ್ನಾಗಿ ಅದನ್ನು ಒಂದು ಸ್ವಲ್ಪ ತಿರುಗಿಸ್ಬೇಕು, ಅಂದರೆ ಕಲಿಸ್ಬೇಕು ಚೆನ್ನಾಗಿ, ಅದೆಲ್ಲ ಹಿಡ್ಕೊಳ್ಳೋಂಗೆ ಕಲಿಸ್ಬೇಕು. ತುಂಬ tasty ಇರ್ತದೆ. ನಾನಿಲ್ಲಿ ಕೊಬ್ಬರಿ ಆಗಲಿ ಏನೂ ಹಾಕಿಲ್ಲ, ಬೇಕಾದರೆ ಕೊಬ್ಬರಿ ಹಾಕ್ಕೋಬೋದು, ಇಲ್ಲ ಕಡಲೆ ಬೀಜ ಇದೆಯಲ್ಲ ಅದನ್ನು ಹುರಿದ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಅರ್ಧ ಅರ್ಧ, ಅಂದರೆ ತುಂಬ ನುಣ್ಣಗೆಲ್ಲ ಅದು ಕೂಡ ಇದೇ ರೀತಿ ಪೌಡ್ರ್ ಮಾಡಿ ಹಾಕ್ಕೋಬೋದು. ಮತ್ತು ನಮಗೆ ಯಾಕೆ ನಾನು ಇದು ಹಾಕ್ತಾಯಿದ್ದೀನಿ ಅಂದರೆ ಎಳ್ಳು ಆ ಥರ ಅಂದಿದ್ರೆ ಇದರಲ್ಲಿ ಕ್ಯಾಲ್ಶಿಯಮ್ ಇರೋದ್ರಿಂದ ನಾನು ಇದನ್ನು ಹಾಕಿದ್ದೀನಿ. ಸೊ ಆರೋಗ್ಯಕ್ಕೆ ಒಳ್ಳೆಯದಾಗಿದೆ ಅಂತ ಹೇಳಿ ನಾನು ಹಾಕಿದ್ದೀನಿ. ಕೊಬ್ಬರಿ ಕೂಡ ಬೇಕಾದರೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಇವಾಗ ಏನು ಮಾಡಬೇಕು, ನಾವು ಒಂದು ಸ್ವಲ್ಪ ನಾವು ಕಲಸಿದ ಮೇಲೆ ಅದನ್ನು ಒಂದು ತಟ್ಟೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ನೋಡಬೇಕು. ನೋಡಿ, ಈ ರೀತಿ ಆಗಿದೆ. ಘಮ ಘಮ ಅನ್ನುವ Thondekeey ಪಲ್ಯ ರೆಡಿಯಾಗಿದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಶುಗರ್ ಕಂಟ್ರೋಲ್ ಕೂಡ ಮಾಡ್ತದೆ ಅಂತೆ. ಸೊ ಹಂಗಾಗಿ ಇದನ್ನು ನಾನು ಹೆಚ್ಚಾಗಿ ಪ್ರಿಪೇರ್ ಮಾಡ್ತೀನಿ ಮನೇಲಿ. ಒಂದ್ಸಲ ವೈಲ್ ಅಂದರೆ ವಾರಕ್ಕೆ ಒಂದು ಸರಿ ಎರಡು ಸರಿ ನಾನು ಇದನ್ನು ಮನೇಲಿ ಮಾಡ್ತೀನಿ. ಯಾಕಂದರೆ ಇದು ಇಮ್ಯುನಿಟಿ ಬೂಸ್ಟ್ ಮಾಡ್ತದೆ, ಮತ್ತು ಸ್ಟ್ರೆಂಥನಿಂಗ್ ಮಾಡ್ತದೆ, ಮತ್ತು ವೈಟಮಿನ್ ಸಿ ಇರೋದ್ರಿಂದ ಸ್ಕಿನ್ನಿಗೆ ಮತ್ತು ಹೇರ್ಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದನ್ನು ಬಂದು ಹೆಚ್ಚಾಗಿ ಕಿಡ್ನಿಯಲ್ಲಿ ಸ್ಟೋನ್ ಇರೋರು ಮತ್ತು ಫೀಡಿಂಗ್ ಮಾಡೋ ಮದರ್ಸು ತಿನ್ನಬಾರ್ದು, ಯಾಕಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಕಿಡ್ನಿ ಹೇಗೆ ಸ್ಟೋನ್ ಆಗುತ್ತಂದರೆ ಇದರಲ್ಲಿ ಆಕ್ಸಲೇಟ್ ಅನ್ನೋ ಒಂದು ಪದಾರ್ಥ ಇರ್ತದೆ, ಅದರಿಂದ ಕಿಡ್ನಿ ಸ್ಟೋನ್ ಆಗುತ್ತೆ. ಮತ್ತು ಇದು ವೆಯ್ಟ್ ಲಾಸ್ಗೆ ಸಹ ಹೆಲ್ಪ್ ಆಗುತ್ತಂತೆ. ಟ್ರೈ ಮಾಡಿ ನೋಡಿ.